Bharatiya Rashtriya Congress. ನಮ್ಮ ದೇಶದಲ್ಲಿ ರಾಜಕೀಯ ಬಂದಿದ್ದು ಈಗ ಅಲ್ಲ, ಅದು 19ನೇ ಶತಮಾನದಲ್ಲೇ ಇತ್ತು. ನಮ್ಮ ದೇಶದಲ್ಲಿ ಸಾವಿರಾರು ಪಕ್ಷಗಳು ಇರ್ಬೋದು, ಆದರೆ ಜನರ ಮನಸ್ಸಿನಲ್ಲಿ ಉಳಿದಿದ್ದು ಕೇವಲ ಕೆಲವು ಪಕ್ಷಗಳು ಮಾತ್ರ. ಅಂಥ ಪಕ್ಷಗಳಲ್ಲಿ ಜನರ ಮನಸ್ಸಿನಲ್ಲಿ ಅಚ್ಚರಿ ಮೂಡಿಸಿದ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಹೇಗೆ ಉದಯವಾಯಿತು? ಇಷ್ಟು ದೊಡ್ಡ ಪಕ್ಷವಾಗಿ ಬೆಳೆಯಲು ಕಾರಣವೇನು? ಬನ್ನಿ ತಿಳಿಸ್ಕೊಂಡು ಕೊಡ್ತೀನಿ. ಅದಕ್ಕಿಂತ ಮುಂಚೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಉದಯವಾಗಲು ಕೆಲವು ಸಂಸ್ಥೆಗಳು, ಸಮ್ಮೇಳನಗಳು ನಡೆಯುತ್ತವೆ. ಬನ್ನಿ ತಿಳಿದುಕೊಳ್ಳೋಣ. ರಾಮ್ ಮೋಹನ್ ರಾಯ್ ಕಾಲದಿಂದಲೂ ಮಧ್ಯಮ ವರ್ಗದ ಭಾರತೀಯರ ಮನಸ್ಸು ಹೊಸ ಹೊಸ ಸಂದರ್ಭಗಳಲ್ಲಿ ಹೊಸ ಹೊಸ ಸವಾಲುಗಳನ್ನು ಎದುರಿಸಲು ಸಜ್ಜಾಗುತ್ತಿತ್ತು. ಭಾರತೀಯರ ಮನಸ್ಸು ಚಂಚಲಿತವಾಗುತ್ತಿತ್ತು. ಭಾರತೀಯರೆಲ್ಲರೂ ಒಗ್ಗಟ್ಟಿನಿಂದ ಇರಲು ಸಾಧ್ಯವಾಗುತ್ತಿರಲಿಲ್ಲ. ಇದೇ ಕಾರಣಕ್ಕಾಗಿ ಒಗ್ಗಟ್ಟನ್ನು ಮೂಡಿಸಲು ಸಲುವಾಗಿ ಬ್ರಿಟಿಷರ ವಿರುದ್ಧ ನಾವು ಹೋರಾಡಿ ಸ್ವತಂತ್ರರಾಗಬೇಕು ಎಂಬ ಕಾರಣಕ್ಕಾಗಿ ಹಲವು ಸಂಘ ಸಂಸ್ಥೆಗಳು ಹುಟ್ಟುತ್ತವೆ. ಅದರಲ್ಲಿ ನಂಬರ್ 1 the Hindu Mela, number 2 the East India Association, number 3 Poona Sarvajanik Sabha, number 4 the India Association ಎಂಬ ಸಂಘ ಸಂಸ್ಥೆಗಳು ಪ್ರಮುಖವಾಗುತ್ತವೆ. ಸಣ್ಣ ಸಣ್ಣ ರಾಜ್ಯಗಳಲ್ಲಿ, ಸಣ್ಣ ಸಣ್ಣ ಊರುಗಳಲ್ಲಿ ಒಂದೊಂದು ಸಂಘಗಳು ಹುಟ್ಟುತ್ತವೆ. ಹೀಗಿರುವ ಸಂಘ ಸಂಸ್ಥೆಗಳು ಮತ್ತು ಇಡೀ ದೇಶಾದ್ಯಂತ ಜನರನ್ನು ಒಗ್ಗೂಡಿಸುವ ಬೇಕಾಗಿ ಅವರಲ್ಲಿ ನಾವು ರಾಷ್ಟ್ರ ಪ್ರಜ್ಞೆಯನ್ನು ಮೂಡಿಸಬೇಕು, ನಾವು ಸ್ವತಂತ್ರರಾಗಬೇಕು, ಸ್ವಾತಂತ್ರ್ಯದ ಕಿಚ್ಚನ್ನು ಹಚ್ಚಿಸಬೇಕು. ನಾವೆಲ್ಲರೂ ಒಂದು ಸೇರಿ ಒಂದು ಸರಿಯಾದ ಉತ್ತರವೇನೆಂದರೆ ನಾವು ಒಂದು ರಾಷ್ಟ್ರ ಮಟ್ಟದಲ್ಲಿ ಸಂಘವನ್ನು ನಾವು ಕಟ್ಟಬೇಕು, ಅದು ಅಖಿಲ ಭಾರತೀಯ ಮಟ್ಟದ ಸಂಘಟನೆಯನ್ನು ಸ್ಥಾಪಿಸಬೇಕು ಎಂಬ ಸಂದರ್ಭ ಎದುರಾಗುತ್ತದೆ. 1855 A.O. Hume ಅವರು ಒಬ್ಬ ನಿವೃತ್ತ ಸಿವಿಲ್ ಸರ್ವಿಸ್ ಅಧಿಕಾರಿಯ ಮೂಲಕ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ಸ್ಥಾಪನೆ ಮಾಡುತ್ತಾರೆ. ಈ ರೀತಿ ರಾಷ್ಟ್ರೀಯ ಕಾಂಗ್ರೆಸ್ ಉದಯವಾಗುತ್ತದೆ. ಕಾಂಗ್ರೆಸ್ ರಾಜಕೀಯ ಪ್ರಜ್ಞೆ, ರಾಷ್ಟ್ರೀಯತೆ ಜನರಲ್ಲಿ ಬೆಳೆಸಲು ಮತ್ತು ಶ್ರಮಿಸುತ್ತದೆ. ರಾಷ್ಟ್ರೀಯ ಕಾಂಗ್ರೆಸ್ ದೇಶೀಯ ಭಾಷೆಗಳಲ್ಲಿ ಪತ್ರಿಕೆಗಳನ್ನು ಪ್ರಕಟಿಸುತ್ತದೆ. ರಾಜಕೀಯ ಸಮಸ್ಯೆಗಳ ಚರ್ಚೆ ಆರಂಭಿಸುತ್ತದೆ. ಇದರಿಂದ ರಾಜಕೀಯ ಸಮಸ್ಯೆಗಳು ಮತ್ತು ವಿಚಾರಗಳು ಜನರಿಗೆ ಪತ್ರಿಕೆಗಳ ಮೂಲಕ ತಲುಪುತ್ತದೆ. ಕಾಂಗ್ರೆಸ್ ರಾಷ್ಟ್ರೀಯತೆಯನ್ನು ಮೂಡುತ್ತದೆ. ಈ ರೀತಿ ಒಂದು ರಾಷ್ಟ್ರೀಯತೆ ಮೂಡಿದಂಥ ಒಂದು ಕಾಂಗ್ರೆಸ್ ಇಡೀ ಜನರ ಮನಸ್ಸಿನಲ್ಲಿ ಉಳಿದುಕೊಳ್ಳುತ್ತದೆ. ನಮ್ಮ ದೇಶದಲ್ಲಿ ಸಾವಿರಾರು ಪಕ್ಷಗಳು ಇರಬಹುದು, ಆದರೆ ಕೊನೆಗೆ ಉಳ್ಕೊಳ್ಳೋದು ಕೇವಲ ಕೇವಲ ಕೆಲವು ಪಕ್ಷಗಳು. ಅವು ಜನರ ಮನಸ್ಸಲ್ಲಿ ಕೇವಲ ಕೆಲವು ಪಕ್ಷಗಳು ಮಾತ್ರ ಉಳಿದುಕೊಳ್ಳುತ್ತವೆ. ಇಂಥ ಮನಸ್ಸನ್ನು ಉಳಿದುಕೊಂಡ ಪಕ್ಷ ಈ ನಮ್ಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್.
ಈ ಒಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಒಂದು ಗಾಂಧೀಜಿ ಬಂದಾದ ಮೇಲೆ ಇನ್ನೂ ಜನರ ಮನಸ್ಸಿನಲ್ಲಿ ಹೆಚ್ಚು ಪ್ರಭಾವವನ್ನು ಬೀರುತ್ತೆ. ಇದರಲ್ಲಿ ತೀವ್ರವಾದಿಗಳು, ಅತ್ಯಂತ ಸಂಘಟನೆಗಾರರು ಕೂಡ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಲ್ಲಿ ಹುಟ್ಟುತ್ತದೆ. ಈಗ ನೀವು ನೋಡ್ಕೊಂಡ್ರೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ರಾಜಕೀಯವಾಗಿ ಬದಲಾಗಿರ್ಬೋದು. ಈ ರಾಜಕೀಯ ಈಗಲೇ ಇರಲಿಲ್ಲ, ಹಿಂದಿನ ಶತಮಾನದಲ್ಲೂ ಇತ್ತು. ಈ ರಾಜಕೀಯನ ತೆಗೆದಾಕಿ ನಮ್ಮ ಗಾಂಧೀಜಿಯವರು ಬಂದು ಒಂದು ಸ್ವತಂತ್ರ ಆಗಬೇಕು, ಒಂದು ಸಂಘವನ್ನು ಕಟ್ಟಬೇಕು ಅಂದಾಗ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಉಪಯೋಗಿಸ್ಕೊಂಡು ಇದನ್ನು ಸ್ವತಂತ್ರರಾಗಲು ಕಾಂಗ್ರೆಸ್ನ ಉಟ್ಕೊತಾರೆ. ಈ ರೀತಿ ಉಟ್ಕೊಂಡಾದ್ಮೇಲೆ ಜನರ ಮನಸ್ಸಿನಲ್ಲಿ ಈ ನಮ್ಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಎಂಬ ಜನರ ಮನಸ್ಸಿನಲ್ಲಿ ಪ್ರಭಾವ ಬೀರುತ್ತದೆ. ಈ ರೀತಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಉದಯವಾಗಿದ್ದು, ಈ ರೀತಿ ಉದಯವಾಗುವ ಸಂದರ್ಭ ಬಂದಿದ್ದು. ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ ಧನ್ಯವಾದ.